ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೆಯವ್ರ ಮುಂದೆಲ್ಲ ಸೂರ್ಯ ನಕಲಿ ಒಡವೆನೆಲ್ಲ ತಂದಿಟ್ಟು ಲಕ್ಕಿ ಹೋಗಲಿ ಅಂತ ನಾನು ಕಾಯ್ತಾ ಇದ್ದೆ, ಚಿನ್ನದ ಒಡವೆ ಏನಾಯಿತು ಅಂತ ಸೂರ್ಯ ಶಾಂತಿ ಕೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ದೇವರೇ, ನನ್ನ ಕೇಳಿದರೆ ನನಗೇನು ಗೊತ್ತು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಿನಗೆ ಗೊತ್ತಿರೋದೇ ನಿನಗೆ, ಯಾಕಂದರೆ ಚಿನ್ನ ಇದ್ದಿದ್ದು ನಿನ್ನ ಹತ್ರನೇ ಇದ್ದಿದ್ದು, ಇನ್ಯಾರ ಹತ್ರ ಹೋಗಿ ನಾನು ಕೇಳಬೇಕಾಗುತ್ತೆ, ನೀನೇ ಹೇಳಬೇಕು ಅಂತ ಸೂರ್ಯ ಹೇಳ್ತಾನೆ. ಇನ್ನು ಈ ಪೆಂಗ್ಯ ಒಂದು ದೊಡ್ಡ ಕಳ್ಳ, ತೊಗೊಂಡೋಗಿದ್ರೆ ಇವನೇ ತೊಗೊಂಡಿರ್ಬೇಕು, ಅದಕ್ಕೇನಾದರೂ ತೊಗೊಂಡೋಗಿ ಸಹಾಯ ಮಾಡಿದರೆ ನೀನೇ ಮಾಡಿರ್ತೀಯ. ಇನ್ನು ಈ ಪೆಂಗಿಗೋಸ್ಕರ ನೀನು ಎಷ್ಟೆಲ್ಲ ಮಾಡಿದೆ, ಮನೆ ಪತ್ರ ಅಡ ಇಟ್ಟೆ, ಒಡವೆನೆಲ್ಲ ಅಡ ಇಟ್ಟೆ, ಇನ್ನು ಈ ಚಿನ್ನನ ನೀನು ಎತ್ಕೊಳ್ಳಲ್ಲಂತೆ ಏನು ಗ್ಯಾರಂಟಿ, ಇವನಿಗೋಸ್ಕರ ನೀನು ಏನು ಬೇಕಾದರೂ ಮಾಡ್ತೀಯ ನೀನು, ಎಲ್ಲ ಹೆಂಗೆ ನಕಲಿ ಒಡವೆ ಆಯಿತು ನೀನು ಹೇಳ್ಬಿಡು ಇವಾಗ, ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಕೇಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು, ಸುಮ್ಮನೆ ಇರೋ, ಗೊತ್ತಿಲ್ಲದಿರೋ ಸುಮ್ಮನೆ ಏನೋ ಮಾತಾಡಬೇಡ, ಏನಾಯಿತು ಹೇಳು ಅಂತ ಶಾಂತಿಗೆ ರಂಗನಾಥ್ ಅವರು ಕೇಳ್ತಾರೆ. ಶಾಂತಿ ಹೇಳ್ತಾರೆ, ಅಯ್ಯೋ ನನಗೇನು ಗೊತ್ತು, ಇವ್ರ ಒಡವೆ ಬಗ್ಗೆ ಎಲ್ಲ ನನಗೇನು ಗೊತ್ತಾಗುತ್ತೆ, ಇವಳು ಹೇಗೆ ಒಡವೆ ಕೊಟ್ಟಿದ್ಲು ಹಾಗೆ ನಾನು ತೊಗೊಂಡೋಗಿ ಇಟ್ಟಿದ್ದೆ ಅಂತ ಶಾಂತಿ ಹೇಳ್ತಾಳೆ. ನಾನು ಬಂದು ಕೇಳಿದಾಗ ಅವತ್ತು ಎತ್ಕೊಬಂದು ಕೊಟ್ಟಿದ್ದೀನಿ ಅಷ್ಟೇ, ಅದಾದಮೇಲೆ ನಾನು ಮತ್ತೆ ಚಿನ್ನನ ಮುಟ್ಟೇ ಇಲ್ಲ ಅಂತ ಶಾಂತಿ ಹೇಳ್ತಾನೆ ಇರ್ತಾಳೆ. ಸೂರ್ಯ ಶಾಂತಿನೇ ನೋಡ್ತಾ ಗುರಾಯಿಸ್ಕೊಂಡು ನಿಂತಿರ್ತಾನೆ. ಆವಾಗ ಮತ್ತೆ ಹೇಳ್ತಾಳೆ, ನನ್ನ ಹತ್ರನೂ ಅಷ್ಟೊಂದು ಒಡವೆ ಇದೆ, ನಾನ್ಯಾಕೆ ಹೋಗಿ ಇವಳು ಒಡವೆ ಮುಟ್ಲಿ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ನಾನೇ ಅಷ್ಟೊಂದು ದುಡ್ಡನ್ನ ಇನ್ವೆಸ್ಟ್ ಮಾಡಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ನಾನ್ಯಾಕೆ ಇವರು ಒಡವೆಗಳನ್ನ ತೊಗೊಂಡೋಗ್ಬೇಕು, ನನಗಂತೂ ಆ ಒಡವೆಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ ಕೇಳ್ತಾನೆ, ಮತ್ತು ಹೇಗೆ ಈ ಒಡವೆ ಕಳ್ತನ ಆಯಿತು, ಹೇಗೆ ಈ ಚಿನ್ನ ಎಲ್ಲ ನಕಲಿ ಆಯಿತು ಅಂತ ಮತ್ತೆ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ಈ ಒಡವೆ ಎಲ್ಲ ಕೊಡಿಸಿರೋದು ಅವ್ರ ಮನೆಯವರು ಮತ್ತು ಲಕ್ಕಿ ಅಲ್ವಾ, ಕೊಡಬೇಕಾದ್ರೇ ಇದ್ರ ನಕಲಿ ಆಗಿತ್ತೋ ಏನೋ ಗೊತ್ತು, ಈ ಮೀನಾ ಇವಾಗ ಇವಳು ನಾಟಕ ಆಡ್ತಾವಳೆ, ಎಲ್ಲಿ ಏನು ಗೊತ್ತಿಲ್ಲದೆ ಇರ್ತಾರೆ ನನ್ನ ಮೇಲೆ ಹಾಕ್ಬಿಡೋಣ ಅಂತ. ಅದಕ್ಕೂ ಅವ್ರ ತವ್ರ ಮನೆಯವ್ರಿಗೆ ಇಷ್ಟೆಲ್ಲ ಚಿನ್ನ ಕೊಡೋಕೆ ಅವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ, ಇದು ಮೊದಲೇ ನಕಲಿ ಆಗಿತ್ತೆ ಅಂತ ಅನಿಸುತ್ತೆ, ಅದು ಹೇಗೋ ಬಂದು ನನ್ನ ಕೈ ಸೇರಿದ್ಮೇಲೆ ಇವಾಗ ಇವಳು ನಾಟಕ ಮಾಡ್ತಿದ್ದಾಳೆ, ಅದು ಚಿನ್ನ ಚಿನ್ನ ನಾವು ನಕಲಿ ಮಾಡಿದ್ದೀವಿ ಅಂತ ಅಂದ್ಕೊಂಡು ಶಾಂತಿ ಬೈತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾರೆ, ನೀನು ಬದಲಾಯಿಸಿದೆ ಅಂತ ನಾವು ಹೇಳ್ತಾ ಇಲ್ಲ, ಅಷ್ಟಕ್ಕೂ ಕುಂಬಳಕಾಯಿ ಕಳ್ಳ ಅಂದರೆ ನೀನು ಹೇಗೆ ಮುಟ್ಕೊಂಡು ನೋಡ್ಕೊತಾ ಇದೀಯಾ, ಅವ್ರ ಮನೆಯವರು ಇದನ್ನು ಕೊಟ್ಟಾಗ ಅದು ನಿಜವಾದ ಚಿನ್ನನೇ ಆಗಿತ್ತು ಅಂತ ಸೂರ್ಯ ಹೇಳ್ಬೇಕಾದ್ರೆ ಮೀನಾ ಹೇಳ್ತಾಳೆ, ಸುಮ್ಮನೆ ಗೊತ್ತಿದ್ದೀರ ಮಾತಾಡಬೇಡಿ ಅತ್ತೆ, ನಮ್ಮ ಮನೆಯವ್ರು ಯಾಕೆ ಈ ಥರ ಎಲ್ಲ ಮೋಸ ಮಾಡ್ತಾರೆ, ನಾನು ಮದುವೆ ಮಾಡಬೇಕು ಅಂತಲೇ ನಮ್ಮಪ್ಪ ಕಷ್ಟಪಟ್ಟು ದುಡ್ಡಲ್ಲಿ ಅವರು ಇದನ್ನೆಲ್ಲ ಮಾಡಿಸ್ಕೊಟ್ಟಿದ್ದು, ಅಷ್ಟಕ್ಕೂ ಲಕ್ಕಿ ಯಾಕೆ ಈ ಥರ ನಕಲಿ ಒಡವೆ ಕೊಡ್ತಾರೆ, ಲಕ್ಕಿಯವರು ಚಿನ್ನದ ಒಡವೆನೇ ಕೊಡಿಸಿರ್ತಾರೆ ಅಂತ ಮೀನಾ ಹೇಳಬೇಕಾದ್ರೆ ಶಾಂತಿ ಹೇಳ್ತಾಳೆ, ಯಾರು ಗೊತ್ತು ಅವ್ರು ವಯಸ್ಸಾಗಿರೋರು ಅಂತ ಮೋಸ ಮಾಡಿರ್ಬೋದಲ್ಲ ಅಂತ ಶಾಂತಿ ಹೇಳ್ತಾಳೆ. ಬೇಕಾದರೆ ನಕಲಿ ಅಂತ ಕೊಟ್ಬಿಟ್ಟು ಆಮೇಲೆ ಇವಾಗ ಚಿನ್ನ ಅಂತ ಹೇಳ್ತಾ ಇರ್ಬೋದಲ್ವಾ, ಯಾರಿಗೆ ಗೊತ್ತು, ಏನು ಬೇಕಾದರೂ ಏಮಾರ್ಸಿರ್ಬೋದಲ್ವಾ ಅಂತ ಶಾಂತಿ ಬೈತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮೀನಿಗೆ ಸಖತ್ ಕೋಪ ಬರುತ್ತೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಅವಳು ಹೇಳ್ತಾಳೆ, ಹೌದೌದು ನನಗೂ ಯಾಕೋ ಅದೇ ಅನುಮಾನ ಆಗ್ತಿದೆ, ಅಷ್ಟಕ್ಕೂ ನೀವು ಕಾರೆಲ್ಲ ತಗೊಟ್ರಿ, ಆಮೇಲೆ ಸೂರ್ಯ ಅವರು ಕೂಡ ನಿಮಗೆ ಗಾಡಿನೆಲ್ಲ ತಗೊಟ್ರು, ಎಲ್ಲ ಹೇಗೆ ಮಾಡೋಕ್ಕೆ ಸಾಧ್ಯ? ಹ್ಞೂ, ಮಾಲೆ ಕಟ್ಟಿ 4 ಲಕ್ಷ 5 ಲಕ್ಷದ ಕಾರ್ ತೊಗೊಳೋದಕ್ಕಾಗುತ್ತಾ? ಎಲ್ಲ ಸಾಧ್ಯ ಇಲ್ಲ ಅಂತ ನಾನು ಅವತ್ತೇ ಯೋಚನೆ ಮಾಡಿದೆ, ಏನೋ ಮಿಸ್ ಹೊಡಿತಿದೆ ಅಂತ ನನಗೆ ಅವತ್ತೇ ಅನ್ನಿಸ್ತು ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ, ನೀವೇ ಅದನ್ನು ಎಕ್ಸ್ಚೇಂಜ್ ಮಾಡಿ ಅಡ ಇಟ್ಟು ಅದನ್ನು ಚೇಂಜ್ ಮಾಡಿಬಿಟ್ಟು ಇವಾಗ ನೀವು ಬಂದು ಇಲ್ಲಿ ನಾಟಕ ಮಾಡ್ತಿರ್ಬೋದಲ್ಲ, ಅದನ್ನು ತೊಗೊಂಡೋಗಿ ಮನೋಜ್ ಮತ್ತು ಅತ್ತೆ ಮೇಲೆ ಹಾಕ್ತಾ ಇರ್ಬೋದಲ್ವಾ? ನನಗೂ ಅದೇ ಅನ್ನಿಸ್ತದೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಇದನ್ನು ಕೇಳಿಸ್ಕೊಂಡು ಸೂರ್ಯ ಸಖತ್ ಕೋಪ ಮಾಡಿಕೊಂಡು, ಏನು ಮಾತಾಡ್ತಾ ಇದೀಯಾ, ಅಷ್ಟಕ್ಕೂ ನಾವ್ಯಾಕೆ ಇದನ್ನು ಚೇಂಜ್ ಮಾಡಬೇಕು? ಅವ್ರು ಕೊಟ್ಟಾಗ ಚಿನ್ನದ ಒಡವೆನೇ ಆಗಿತ್ತು, ನಾವು ಕೊಟ್ಟು ವಾಪಸ್ ಇಸ್ಕೊಳ್ಬೇಕಾದ್ರೆ ಇದು ಬದಲಾಗಿರೋದು. ಅದು ಯಾಕೆ ಬದಲಾಯಿತು, ಹೇಗೆ ಬದಲಾಯಿತು ಅಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗನ್ಸುತ್ತೆ ಇದು ಮನೆಯವರೇ ಮಾಡಿರೋ ಕೆಲಸ ಇದು. ಈ ಸಕ್ಕರೆ ಹೋಗಿ ಮನೋಜ್ಗೋಸ್ಕರ ಏನೋ ಮಾಡಿರ್ತಾಳೆ, ಇಲ್ಲಾಂದರೆ ಈ ಮನೋಜನೇ ಎತ್ಕೊಂಡೋಗಿ ಇದನ್ನು ಮಾರಾಕಿರ್ತಾನೆ, ಈ ಎರಡಲ್ಲಿ ಒಂದಾಗಿರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನನಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡ್ರಪ್ಪ, ಇದನ್ನು ನನಗೆ ಎಳಿಬೇಡಿ ಅಂತ ಹೇಳ್ಬಿಟ್ಟು ಶಾಂತಿ ಹೋಗ್ತಾಳೆ. ಆಗ ರಂಗನಾಥ್ ಅವರು ಸರಿ ಆಯಿತು, ಏನಾಯಿತು ಅಂತ ಎಲ್ಲ ಆಮೇಲೆ ವಿಚಾರಿಸೋಣ, ಇವಾಗೆಲ್ಲ ಲೇಟಾಗಿದೆ, ಹೋಗಿ ಮಲ್ಕೊಳ್ಳಿ ಅಂತ ಎಲ್ಲರನ್ನೂ ಕಳಿಸ್ತಾರೆ ರಂಗನಾಥ್ ಅವರು. ಆಗ ಮೀನಾ ಹೇಳ್ತಾಳೆ, ಹೇಗ್ರಿ ಇದನ್ನೆಲ್ಲ ಕಂಡುಹಿಡಿದು, ಇವ್ರು ಯಾರೂ ಒಪ್ಕೊತಾನೆ ಇಲ್ವಲ್ಲ, ನಮ್ಮ ಮೇಲೆ ಇವಾಗ ತಪ್ಪು ಹೊರಿಸಿದಾರಲ್ಲ ಅಂತ ಮೀನಾ ಹೇಳ್ತಾಳೆ. ಈ ಥರ ಹೇಳ್ಕೊಂಡು ಅವ್ರ ಮನೆಯವ್ರ ಮೇಲೆ ಕೋಪಕ್ಕೆ ಪಾತ್ರೆಗಳನ್ನೆಲ್ಲ ಎತ್ತಿ ಎತ್ತಿ ಬಿಸಾಕ್ತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ, ನಿನಗೆ ಕೋಪ ಇರೋದು ಮನೆಯವ್ರ ಮೇಲೆ, ಅಷ್ಟಕ್ಕೂ ಪಾತ್ರೆ ಮೇಲೆ ಯಾಕೆ ತೋರಿಸ್ತಿದ್ಯಾ, ಏನಾಯಿತು ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನೋಡಿದ್ರಲ್ಲ ಎಷ್ಟೆಲ್ಲ ಮಾತಾಡಿದ್ರು, ಯಾವಾಗಲೂ ನಮ್ಮ ತವ್ರ ಮನೆ ಬಗ್ಗೆ ಏನಾದರೂ ಒಂದು ಆಪಾದನೆ ಮಾಡೋದಕ್ಕೆ ಕಾಯ್ತಾನೆ ಇರ್ತಾರೆ, ಅಷ್ಟಕ್ಕೂ ಅವ್ರು ಯಾಕೆ ನಕಲಿ ಒಡವೆ ಕೊಡ್ತಾರೆ, ಅವ್ರ ಜೊತೆನೇ ಹೋಗಿ ನಾನು ಚಿನ್ನದ ಒಡವೆನ ತೊಗೊಂಡು ಬಂದಿದ್ದೀನಿ. ಸೂರ್ಯ ಹೇಳ್ತಾನೆ, ಗೊತ್ತು ಮೀನಾ, ನಾವು ಇದನ್ನು ಬೇರೆ ಥರನೇ ಕೇಳಬೇಕು. ಅಬ್ಸರ್ವ್ ಮಾಡ್ದೆ ನಾವು ಈ ಥರ ಒಡವೆ ಬಗ್ಗೆ ಎಲ್ಲ ಮಾತಾಡಬೇಕಾದ್ರೆ ಮನೋಜ ಎಷ್ಟು ಗಾಬರಿ ಆಗಿದ್ದ, ಎಷ್ಟು ಟೆನ್ಷನ್ ಆಗಿದ್ದ, ಆವಾಗಲೇ ನನಗೆ ಗೊತ್ತಾಯಿತು ಇದನ್ನೆಲ್ಲ ಮಾಡಿರೋ ಕೆಲಸ ಈ ಪೆಂಗ್ಯಾನೆ ಅಂತ. ನನಗಂತೂ ಅವನ ಮೇಲೆ ಅನುಮಾನ ಬರ್ತಿದೆ, ನಾವು ಇದನ್ನು ಬೇರೆ ಥರನೇ ನಿಭಾಯಿಸಬೇಕು, ನನಗೊಂದು ಐಡಿಯಾ ಬರ್ತಾಯಿದೆ. ಸೂರ್ಯ ಹೇಳಿದಾಗ ಮೀನಾ ಏನದು ಅಂತ ಕೇಳ್ತಾಳೆ. ಅವನು ಯಾವುದೋ ಒಂದು ಅಂಗಡೀಲಿ ಹೋಗಿ ಈ ಥರ ನಕಲಿ ಒಡವೆನ ತೊಗೊಂಡಿರ್ಬೋದು, ನಾವು ಫೋನ್ ಮಾಡಿ ಹೇಗಿದೆ ಒಡವೆಗಳೆಲ್ಲ ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ಹೆಂಗಿರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಓ ಒಳ್ಳೆ ಐಡಿಯಾನೇ ರೀ, ನೀವೇ ಫೋನ್ ಮಾಡಿ ಮಾತಾಡಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಏ ನಾನು ಫೋನ್ ಮಾಡಿ ಮಾತಾಡಿದ್ರೆ ಖಂಡಿತ ಸಿಕ್ಕಾಕೊಂಡ್ಬಿಡ್ತೀನಿ ಅಷ್ಟೇ, ನೀನೇ ಮಾತಾಡು ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನನ್ನ ವಾಯ್ಸು ಗೊತ್ತಾಗ್ಬಿಡುತ್ತೆ ರೀ, ಯಾರ್ದಾದ್ರು ಗೊತ್ತಿಲ್ಲದಿರೋ ವಾಯ್ಸಲ್ಲಿ ನಾವು ಮಾತಾಡಿಸ್ಬೇಕು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ನಾವು ಯಾಕೆ ಊರೆಲ್ಲ ಹುಡುಕ್ಬೇಕು ನಮ್ಮ ಹತ್ರನೇ ಇಟ್ಕೊಂಡು, ನಮ್ಮ ಶ್ರುತಿಯವರೇ ಇದ್ದಾರಲ್ಲ, ಅವ್ರು ಇದೇ ಕೆಲಸ ಅಲ್ವಾ ಮಾಡೋದು, ಅವ್ರ ಕೈಲೇ ಮಾತಾಡ್ಸಿದ್ರೆ ಹೇಗಿರುತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಹೌದಲ್ವಾ, ನನಗೆ ಅದು ಯೋಚನೆ ಮಾಡಿಲ್ಲ ನಾನು, ನಾನೇನಾದರೂ ಹೋಗಿ ಕೇಳಿದ್ರೆ ಸುಮ್ಮನೆ ಹಾಗೆ ಹೇಗೆ ಅಂತ ಸೊಂಪು ಪುಡಿ ಕಿರ್ಚಾಡ್ತಾರೆ, ಕೆಲಸ ಮಾಡು ಮೀನಾ, ನೀನೇ ಹೋಗಿ ಮಾತಾಡು ಅವ್ರ ಜೊತೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನಾನು ಕೇಳಿದ್ರೆ ಅವರು ಖಂಡಿತ ಇಲ್ಲ ಅಂತ ಹೇಳಲ್ಲ, ಆ ಕೆಲಸ ಮಾಡೇ ಮಾಡ್ತಾರೆ. ಆದರೆ ಇವಾಗ ಅವರು ಮನೇಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ, ಏನು ಮಾಡೋದು ಇವಾಗ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಒಂದು ಕೆಲಸ ಮಾಡು, ಶ್ರುತಿಗೆ ಫೋನ್ ಮಾಡಿ ರವಿ ಹೋಟೆಲ್ ಹತ್ರ ಬರೋದಕ್ಕೆ ಹೇಳು, ನಾವು ಅಲ್ಲಿಗೆ ಹೋಗೋಣ ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಈ ಕಡೆ ಶಾಂತಿ ಫುಲ್ಲು ಟೆನ್ಷನ್ ಮಾಡಿಕೊಂಡು ಇಲ್ಲಿಗೆ ಓಡಾಡ್ತಾ ಇರ್ತಾಳೆ. ಆಗ ಮನೋಜ್ ಬಂದು, ಯಾಕಮ್ಮ ಟೆನ್ಷನ್ ಮಾಡ್ಕೊಂಡಿದ್ಯಾ, ಇವಾಗೆಲ್ಲ ಮುಗೀತು ತಾನೆ, ಅವ್ರಿಗಂತೂ ನಮ್ಮ ಮೇಲೆ ಅನುಮಾನ ಬರೋದಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಬಿಡಮ್ಮ, ಏನು ಯೋಚನೆ ಮಾಡಬೇಡ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಶಾಂತಿ, ಏ ಪೆಂಗ್ಯ, ನೀನು ಕರೆಕ್ಟಾಗಿ ಹೆಸರಿಟ್ಟಿದ್ದಾನೆ ಸೂರ್ಯ ನಿನಗೆ ಪೆಂಗ್ಯ ಅಂತ, ನೀನು ಅಷ್ಟೆಲ್ಲ ಓದ್ಕೊಂಡಿದ್ಯಾ, ನಿಂಗೆ ಒಂದು ಸ್ವಲ್ಪನೂ ಬುದ್ಧಿ ಬೇಡವಾ? ಆ ಸೂರ್ಯ ಮತ್ತು ಮೀನಾ ಸುಮ್ಮನೆ ಇರ್ತಾರೆ ಅಂತ ನೀನು ಅಂದ್ಕೊಂಡಿದ್ದೀಯಾ? ಇದು ಹೇಗಾಯಿತು, ಎಲ್ಲಿಂದ ಆಯಿತು, ಯಾರು ಮಾಡಿದ್ರು ಅಂತ ಅವರು ಕಂಡಿಡ್ದೇ ಕಂಡುಹಿಡಿತಾರೆ. ಅಷ್ಟಕ್ಕೂ ಅವರು ಇದನ್ನೆಲ್ಲ ಇಲ್ಲಿಗೆ ಬಿಡೋದೇ ಇಲ್ಲ, ಇದೆಲ್ಲ ಇವರೇ ಮಾಡಿರ್ಬೋದು ಅಂತ ನಮ್ಮ ಮೇಲೆ ಖಂಡಿತವಾಗೂ ಅನುಮಾನ ಇದೆ ಅವ್ರಿಗೆ. ಮೇಲೆ ಏನು ಇಲ್ಲದೇ ಇರೋ ಥರ ನಾಟಕ ಮಾಡ್ತಿದ್ದಾರೆ, ಆದರೆ ನಾವು ತುಂಬ ಹುಷಾರಾಗಿರಬೇಕು ಕಣೋ ಪೆಂಗ್ಯ ಅಂತ ಇವಳು ಮನೋಜಾಗೆ ಬೈತಾ ಇರ್ತಾಳೆ. ಆಗ ಮನೋಜ, ಸರಿ ಆಯ್ತಮ್ಮ, ನನ್ನ ಕೆಲ್ಸಕ್ಕೆ ಟೈಮ್ ಆಯಿತು, ನಾನು ಹೋಗ್ತೀನಿ ಅಂತ ಮನೋಜ ಕೆಲ್ಸಕ್ಕೆ ಹೋಗ್ತಾನೆ. ಈ ಕಡೆ ಮೀನಾ ಸೂರ್ಯಂಗೆ ಹೇಳ್ತಾ ಇರ್ತಾಳೆ, ಅಲ್ಲ ನಾವು ಯಾಕೆ ಈ ಥರ ಯೋಚನೆ ಮಾಡ್ಬೋದು, ಯಾವ್ದಾರ ಕಳ್ಳ ಬಂದು ಮನೆಗೆ ಬಂದು ಈ ಥರ ಕದ್ಕೊಂಡು ಹೋಗಿರ್ಬೋದಲ್ಲ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು, ಕಳ್ಳ ಬಂದು ಆ ಒಡವೆನೆಲ್ಲ ತೊಗೊಂಡೋಗಿ ಅದೇ ಥರ ನಕಲಿ ಒಡವೆ ತಂದು ಅವನು ಅಲ್ಲಿ ಇಟ್ಟಿರ್ತಾನೆ. ಏನು ಹೇಳ್ತಿದ್ಯಾ ಮೀನಾ, ನಿನಗೆ ಸ್ವಲ್ಪ ಏನಾದರೂ ಬುದ್ಧಿ ಬೇಡವಾ ಅಂತ ಹೇಳಿಬಿಟ್ಟು ಇದೆಲ್ಲ ಮಾಡಿರೋದು ಆ ಮನೋಜನೇ, ಆ ಪೆಂಗಿಂದೇ ಈ ಕೆಲಸ ಅಂತ ಹೇಳಿ ಮಾತಾಡಿಕೊಂಡು ಮೀನಾ ಮತ್ತು ಸೂರ್ಯ ರೆಸ್ಟೋರೆಂಟ್ ಹತ್ರ ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ಶ್ರುತಿನೂ ಅಲ್ಲಿ ಬಂದು ಕಾಯ್ತಾ ಇರ್ತಾಳೆ. ಆಗ ರವಿ ಅಲ್ಲಿಗೆ ಬಂದು, ಏನು ಶ್ರುತಿ ನನ್ನ ಮಿಸ್ ಮಾಡ್ಕೊತಾ ಇದೆಯಾ, ಬೆಳಗ್ಗೆ ತಾನೇ ನೋಡಿದ್ಯಾ, ಅಷ್ಟು ಬೇಗ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾನೆ. ಶ್ರುತಿ ಹೇಳ್ತಾಳೆ, ಆ ಥರ ಎಲ್ಲ ಏನಿಲ್ಲ, ನಾನು ಮಿಸ್ ಮಾಡಿಕೊಂಡು ಇಲ್ಲ, ಏನೂ ಇಲ್ಲ. ಮೀನಾ ಅವರು ಫೋನ್ ಮಾಡಿದರು ನನಗೆ, ಏನೋ ಮಾತಾಡಬೇಕು ಅಂತ, ಮೀನಾ ಮತ್ತು ಸೂರ್ಯ ಅವರು ಬರ್ತಿದ್ದಾರೆ ಇಲ್ಲಿಗೆ, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಅಂತ ಹೇಳ್ತಾಳೆ. ಆಗ ರವಿ ಏನೋ ಅದಕ್ಕೆ ಮತ್ತು ಸೂರ್ಯ ಇಲ್ಲಿ ಬರ್ತಿದ್ದಾರೆ, ಯಾತಕ್ಕಿರ್ಬೋದು ಅಂತ ರವಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಬಂದಮೇಲೆ ಗೊತ್ತಾಗುತ್ತೀರಿ ಏನಕ್ಕೆ ಅಂತ ಶ್ರುತಿ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಮೀನಾ ಮತ್ತು ಸೂರ್ಯ ಬರ್ತಾರೆ. ಆಗ ರವಿ ಕೇಳ್ತಾನೆ, ಏನೋ ವಿಷಯ ಇದೆ, ಏನಾರು ಜಗಳನ ಇಲ್ಲ ಏನಾರು ಮಾತಾಡಬೇಕಾ, ಎಲ್ಲ ಒಟ್ಟಿಗೆ ಬಂದಿದ್ದೀರಲ್ಲ ಅಂತ ರವಿ ಕೇಳ್ತಾನೆ. ಸೂರ್ಯ ಹೇಳ್ತಾನೆ, ಜಗಳ ಎಲ್ಲ ಆ ಥರ ಎಲ್ಲ ಏನಿಲ್ಲ, ಒಂದು ಸ್ವಲ್ಪ ಸಮಸ್ಯೆ ಇದೆ, ಅದನ್ನು ಬಗೆಹರಿಸ್ಬೇಕು, ಅದಕ್ಕೆ ಒಟ್ಟಿಗೆ ಎಲ್ಲ ಮಾತಾಡೋಣ ಅಂತ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಬನ್ನಿ ಕುತ್ಕೊಂಡು ಮಾತಾಡೋಣ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಕೇಳ್ತಾನೆ, ಏನು ವಿಷಯ ಹೇಳೋ ಸೂರ್ಯ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೇ ಆ ಒಡವೆ ವಿಷಯ ಕಣೋ, ನನಗೇನೋ ಆ ಪೆಂಗಿನ ಮೇಲೆ ಅನುಮಾನ, ಅವನೇ ಎತ್ಕೊಂಡಿರ್ಬೋದು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅವ್ರು ಎತ್ಕೊಂಡಿಲ್ಲ ಅಂತ ಹೇಳಿದ್ರಲ್ವ, ಮತ್ತಿನ್ನೇನು ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ ಆ ಥರ ಅಲ್ಲ, ಒಡವೆ ಎಲ್ಲ ಇದ್ದಿದ್ದು ಸಕ್ಕರೆ ಹತ್ರನೇ, ಇನ್ನು ಆ ಒಡವೆ ಹೆಂಗೆ ಈ ಥರ ನಕಲಿ ಆಗೋದಕ್ಕೆ ಸಾಧ್ಯ ಅಂತ ಮಾತಾಡ್ತಾ ಇರ್ತಾರೆ.
ಆಗ ರವಿ ಹೇಳ್ತಾನೆ, ಹಂಗಾರೆ ಇದೆಲ್ಲ ಅಮ್ಮ ಮಾಡಿರೋದು, ಅಮ್ಮ ಬದಲಾಯಿಸಿದ್ರು ಅಂತ ಹೇಳ್ತದೆ ಅಂದಾಗ, ಆ ಥರ ಅಲ್ಲ ಕಣೋ, ಈ ಪೆಂಗಿನ್ಗೋಸ್ಕರ ಸಕ್ಕರೆ ಏನು ಬೇಕಾದರೂ ಮಾಡ್ತಾರೆ, ಅವನಿಗೋಸ್ಕರ ಈ ಥರ ಮಾಡಿರ್ಬೋದಲ್ವಾ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ, ಈ ಹಿಂದೆ ಪೆಂಗಿನ್ಗೋಸ್ಕರ ಸಕ್ಕರೆ ಏನೆಲ್ಲ ಮಾಡಿದ್ದಾರೆ, ಪತ್ರ ಎಲ್ಲ ಮನೆ ಪತ್ರ ಅಡ ಇಟ್ಟಿದ್ರು, ಒಡವೆ ಅಡ ಇಟ್ಟಿದ್ರು, ಅದಕ್ಕೋಸ್ಕರ ನನಗೆ ಅವ್ರ ಮೇಲೆ ಅನುಮಾನ ಬರ್ತಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇದೆಲ್ಲ ತಿಳ್ಕೊಳ್ಳೋಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಇದನ್ನೆಲ್ಲ ತಿಳ್ಕೊಳ್ಳೇಬೇಕು ಅಂತ ಹೇಳ್ತಾನೆ. ಶ್ರುತಿ ಹೇಳ್ತಾಳೆ, ಹೌದೌದು, ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು, ಇನ್ವೆಸ್ಟಿಗೇಷನ್ ಮಾಡೋಣ, ನಾನಂತೂ ರೆಡಿ ಇದ್ದೀನಿ ಅಂತ ಹೇಳ್ತಾಳೆ. ಆಗ ರವಿ, ಏ ಶ್ರುತಿ ಏನು ಮಾತಾಡ್ತಾ ಇದ್ದೀಯಾ, ಸುಮ್ಮನೆ ಇರು, ಮೊದಲೇ ಏನೇನೋ ಜಗಳಗಳು ಆಗ್ತಾಯಿದೆ ಮನೆಯಲ್ಲಿ. ರವಿ ಹೇಳ್ಬೇಕಾರೆ ಶ್ರುತಿ ಹೇಳ್ತಾಳೆ, ಅಯ್ಯೋ ರವಿ ಸುಮ್ಮನೆ ಇರು ನೀನು, ಇದೆಲ್ಲ ಈಗಲೇ ಸಣ್ಣದ್ರಲ್ಲೇ ಇದನ್ನು ಸರಿ ಮಾಡಬೇಕು, ಇದನ್ನು ಬಿಟ್ಟರೆ ಇನ್ನೂ ಮುಂದಕ್ಕೆ ದೊಡ್ಡದಾಗ್ತಾ ಹೋಗುತ್ತೆ. ಶ್ರುತಿ ಹೇಳ್ಬಿಟ್ಟು, ಏನು ಐಡಿಯಾ ಇದೆ ಹೇಳಿ ಸೂರ್ಯ ಅವರೇ ಅಂತ ಶ್ರುತಿ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಇವಾಗ ಅವ್ರು ಹೋಗಿ ಈ ಥರ ನಕಲಿ ಒಡವೆ ತೊಗೊಂಡಿರ್ತಾರಲ್ಲ, ಅದೇ ಅಂಗಡಿಯವ್ರ ಥರ ನಾವು ಅವ್ರಿಗೆ ಫೋನ್ ಮಾಡಿಬಿಟ್ಟು ತೊಗೊಂಡಿರೋ ಒಡವೆ ಎಲ್ಲ ಹೇಗಿದೆ, ಚೆನ್ನಾಗಿದೆಯಾ ಅಂತ ನಾವು ಕೇಳಿದ್ರೆ ಹೇಗಿರುತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಓ ಫೀಡ್ಬ್ಯಾಕ್ ಬಗ್ಗೆ ಮಾತಾಡ್ತಿದ್ದೀರಾ, ಒಳ್ಳೆ ಐಡಿಯಾನೇ, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ನಾನಂತೂ ರೆಡಿ ಇದ್ದೀನಿ, ನಾನೇ ಮಾತಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಆಗ ಮೀನಾ ಸರಿ ಅಂದ್ಬಿಟ್ಟು, ತಗೋ ಈ ಫೋನು, ಯಾರಿಗೂ ಅನುಮಾನ ಬರಬಾರ್ದು, ಆ ರೀತಿ ಮಾತಾಡಬೇಕು ಶ್ರುತಿ ಅಂತ ಮೀನಾ ಹೇಳ್ತಾಳೆ. ಆಗ ರವಿಯವರು, ಅಯ್ಯೋ ಇದೆಲ್ಲ ನನಗೆ ಯಾಕೋ ಬೇಡ ಅನ್ನಿಸ್ತಾ ಇದೆ, ಸುಮ್ಮನೆ ಯಾಕಿದೆಲ್ಲ ಅಂತ ಟೆನ್ಷನ್ ಮಾಡಿಕೊಂಡು ರವಿ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ಮತ್ತೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.